ಅವೈಜ್ಞಾನಿಕ ಜೆ.ಜೆ.ಎಂ ಕಾಮಗಾರಿಯಿಂದ ಗ್ರಾಮಸ್ಥರ ಸಂಚಾರಕ್ಕೆ ತೊಂದರೆ. ಹೌದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಂಯುಕ್ತ ಆಶ್ರಯದಲ್ಲಿ ಕೈಗೆತ್ತಿಕೊಂಡಿರುವ ಮನೆ ಮನೆಗೂ ಕುಡಿಯುವ ನೀರನ್ನೊದಗಿಸುವ ಜಲಜೀವನ್ ಮಿಷನ್ ಯೋಜನೆಯ ಕೆಲಸಗಳು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಲಿಂಗದಹಳ್ಳಿ ಹೋಬಳಿಯಾದ್ಯಂತ ಭರದಿಂದ ಸಾಗ್ತಿದೆ. ಈ ಯೋಜನೆಗಾಗಿ ಭದ್ರಾ ಮೇಲ್ದಂಡೆ ಲಕ್ಕೊಳ್ಳಿ ಬಳಿಯಿಂದ ಪೈಪ್ಲೈನ್ಗಳನ್ನ ಅಳವಡಿಸಲಾಗುತ್ತಿದ್ದು, ರಸ್ತೆ ಬದಿಯಿಂದ 2 ಮೀಟರ್ ದೂರದಲ್ಲಿ ಈ ಪೈಪ್ಲೈನ್ ಅಳವಡಿಸಲು ಚರಂಡಿ ನಿರ್ಮಾಣ ಮಾಡಬೇಕೆಂದು ಸಂಬಂಧಪಟ್ಟ ಇಲಾಖೆಯವರು ರಸ್ತೆಗಳ ಅಂಚಿನಲ್ಲೇ ಜೆಸಿಬಿಗಳ ಮೂಲಕ ಚರಂಡಿ ನಿರ್ಮಾಣ ಮಾಡಲಾಗ್ತಿದ್ದು, ಇದರಿಂದ ಗ್ರಾಮಸ್ಥರ ಸಂಚಾರಕ್ಕೆ ತೊಂದರೆಯಾಗ್ತಿದೆ ಎಂದು ನಂದಿಬಟ್ಲು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ SP Krishnegowda ಆರೋಪಿಸಿದ್ದಾರೆ. ಈಗಾಗಲೇ ಭದ್ರಾ ಮೇಲ್ದಂಡೆ ಯೋಜನೆಯ ಮೂಲಕವೇ ಲಿಂಗದಹಳ್ಳಿ ಹೋಬಳಿಯ ಬಹುತೇಕ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗಾಗಿ ಪೈಪ್ಲೈನ್ ಅಳವಡಿಸಲು ಕಿರಿದಾದ ಅನೇಕ ರಸ್ತೆಯ ಒಂದು ಬದಿಯಲ್ಲಿ ಚರಂಡಿ ನಿರ್ಮಿಸಿದ್ದು, ಅದರೊಂದಿಗೆ ಈಗ ಕುಡಿಯುವ ನೀರಿನ ಯೋಜನೆಗಾಗಿ ರಸ್ತೆಯ ಮತ್ತೊಂದು ಬದಿಯಲ್ಲಿ ಚರಂಡಿ ನಿರ್ಮಿಸುತ್ತಿರುವುದರಿಂದ ಎದುರು ಬದುರು ಆಗಿ ರಸ್ತೆಯಲ್ಲಿ ಸಂಚರಿಸುವ ವಾಹನಗಳು ಸ್ಥಳಾವಕಾಶ ಮಾಡಿಕೊಡಲು ತೊಂದರೆ ಆಗ್ತಿವೆ. ಅಲ್ಪ ಸ್ವಲ್ಪ ಮಳೆ ಬಂದರೂ ಪೈಪ್ಲೈನ್ಗಳನ್ನ ಅಳವಡಿಸಲು ತೆಗೆಯಲಾಗಿರುವ ಚರಂಡಿಯೊಳಗೆ ಮಳೆಯ ನೀರು ಹೋಗಿ ಕೆಸರಾಗುವುದರಿಂದ ವಾಹನ ಚಾಲಕರು ಈ ರಸ್ತೆಗಳಲ್ಲಿ ಸಂಚರಿಸುವುದೇ ಕಷ್ಟಕರವಾಗಿದ್ದು, ಕಳೆದ ಕೆಲ ದಿನಗಳಿಂದಷ್ಟೇ ನಂದಿ ಹೊಸಳ್ಳಿ ಗ್ರಾಮದಲ್ಲಿ ಟ್ರ್ಯಾಕ್ಟರ್ ಒಂದು ಚರಂಡಿಯೊಳಗೆ ಇಳಿದು ಟ್ರ್ಯಾಕ್ಟರ್ನಲ್ಲಿದ್ದ ಇಬ್ಬರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿದ್ದು, ಕೂದಲೆಳೆ ಅಂತರದಲ್ಲಿ ಜೀವಗಳನ್ನ ಉಳಿಸಿಕೊಂಡಿದ್ದಾರೆ ಎಂದು NP Krishnegowda ಅವರು ಆರೋಪಿಸಿದ್ದಾರೆ. Pradeep H, NKS TV4 news bureau, Chikkamagaluru.